ಯಾಕೋಪ್ಪ ಚುಡಾಯಿಸಾಗತ್ತಿ?
ನಿನ್ಗ್ಯಾರು ಚುಡಾಯಿಸ್ಯಾರ?
ದೇವಸ್ಥಾನಕ್ಕೆ ಬಂದ ಹುಡುಗಿಯರಿಗೆಲ್ಲ ಚುಡಾಯಿಸ್ತ್ಯಾಕ?
ಏ, ನಿನಗ್ಯಾರು ಚುಡಾಯಿಸ್ಯಾರ? ಜೌರಿ ಹಾರ ಹೋಗ್ಯಾಕತ್ತಿದ್ದೆ ಅಣ್ಣ.
ನನಗೆ ಯಾಕೆ ಬಿತ್ತು ಮತ್ತ?
ನಿನಗ್ಯಾರು ಹೋಗಂತಿದ್ರು ಮುಂದೆ?
ನೋಡ.
ಏನ್ ನೋಡು, ಜೌರಿ ಹೋಗಿದ್ದೇನ.
ದೇವ್ರ ಇಲ್ಲೈತಾ ಅಲ್ಲೈತಾ?
ಜೌರಿ ಇಲ್ಲ ಐತಿ.
ಮತ್ತೆ ಇಲ್ಲೋಗಿ ಅಲ್ಲಿ ಯಾಕೆ ಹೋಗಿತ್ತಿ?
ಹಿಂದೆ ಎಲ್ಲ ಮುಂದೆ ಒಕ್ಕಟ್ಟಕ್ಕೆ ಬರಕ್ ಹೋಗಿದ್ದೆ.
ಅಲ್ಲಿ ಹೋಗಿ ಬಾ, ಇಲ್ಲಿ ಹೋಗಿಬೇಕು.
ಹ್ಞೂ, ಆಯ್ತು.
ನೆಟ್ಟಗಿರಲ್ ನೋಡಿ ಹಿಂದ್ ಬಂದ್ರೆ.
ಏನ್ ನೆಟ್ಟಾಗಿರಲ್ಲ.
ನಮ್ಮ ಅಪ್ಪ ಕರ್ಕೊಂಬರ್ತ ನೋಡು.
ನಿಮ್ಮ ಅಪ್ಪ ಏನು ದೊಡ್ಡ ಶಾನೇನು?
ತಡೆ
ನಿಮ್ಮ ಅಪ್ಪನಂತ ರಗಡು ಮಂದಿ ನೋಡಿ ನಾವು.
ಹೋಗ್.
ನೀನು ಭಾಳ ಇದು ದೊಡ್ಡ ಸುಂದರ ಆಗ್ಯಾಳ ನೋಡಿ ಒಬ್ಬಾಕಿ.
ಹಳ್ಳಿಯಾದರೇನು ಶಿವ, ದಿಲ್ಲಿಯಾದರೇನು ಶಿವ. ಥೋಯ್ ಮೋನು, ಈ ಸೈಕಲ್ ಬೇರೆ ಚೈನ್ ಬಿಚ್ಚಿ ಕೈ ಕೊಡ್ತಿ. ಏನು ಮಾಡ್ಬೇಕಪ್ಪ ಅವನು? ನನ್ನ ಹೆಂಡ್ತಿ ಹೊಲ್ದಾಗ ಅಂದ್ರೆ ಅಲ್ಲಿರ್ತಾಳ, ಅಲ್ಲೇ ದಿನ ಅಂದ್ರೆ ಇಲ್ಲಿರ್ತಾಳ, ಒಂದು ಮಾತು ಕೇಳವಳು. ಸಾಕು ಸಾಕಾಗಿ ಹೋಗ್ಯದಕ್ಕೆ ಕಾಲಾಗ. ಲೇ ಗೆಂಡೆ ತಿಮ್ಮ, ಏ ಗೆಂಡೆ ತಿಮ್ಮ, ಈ ಮಿಂಡ್ರಿ ಗುಡ್ದೇವನ ಅದೇನಾ ಮನ್ಯಾಗ ಒಂದು ಮಾತು ಕೇಳಾಗಲ್ಲ, ಎಲ್ಲರಿಗೆ ಎದ್ರ ಎದ್ರ ಮಾತಾಡ್ತಾನ. ಈ ಸುಳ ಮಗನ ಸಲಾಗಿ ಸಾಕು ಸಾಕಾಗ್ಯದ. ಇದು ಚೈನ್ ಬೇರೆ ಕೈ ಕೊಡ್ತಿ. ಏ ಬಸ್ಸಿ, ಲೇ ಬಸ್ಸಿ, ಲೇ ಗೆಂಡೆ ತಿಮ್ಮ, ಪಾಪ ಒಬ್ರು ಮಾತಾಡೋಲ್ರಲ್ಲ ಇವ್ರು. ಇಲ್ಲ ಕೇಳೋರಿಲ್ಲ, ತಾಯಿ ಮಗಂದೇ ದರ್ಬಾರ್ ಆಗ್ಬಿಟ್ಟದ. ಆಕಿ ನೋಡಿದ್ರ ಯಾಕಡೆ ಹೋತಾಳ. ಲೇ ಗೆಂಡೆ ತಿಮ್ಮ, ಏ ಗೆಂಡೆ ತಿಮ್ಮ, ಗೆಂಡೆ ತಿಮ್ಮ,
ಸಿಗರಿ. ಎದಕ್ಕ?
ಎದ್ದಾಳಲೇ ಎಲ್ಲಿಗ ನಿಮ್ಮವ್ವ?
ಯಾರಿಗೆ ಗೊತ್ತು, ನಾ ಮೊಬೈಲ್ ನೋಡ್ಕೊತ ಕೂತೀನಿ.
ನಿಮ್ಮಿಬ್ರು ಸಲುವಾಗ ಸಂಗಾಯ ಸಂಗಾಯ ಆಗಿದ್ದ ನಮ್ಮ ಮನೆಗ.
ಸಂಗಯ್ಯ?
ನಿಮ್ಮ ನಿನ್ಗೇನ್ ಗೊತ್ತಾದ ಸಂಗಾಯ ಅಂದ್ರ? ಎಲ್ಲಿಗೆ ಹೇಳೋರು?
ಯಾರಿಗ್ ಗೊತ್ತು ಮಾರನೇ, ನನಗೇನು ಗೊತ್ತು?
ಮತ್ತೇನ್ ಮನ್ಸು ಮನೆಗೇನ್ ಗೆಣಸ್ ಕರೆಕತ್ತಿದ್ದೆ ನೀನು?
ಇಲ್ಲ, ಶಂಕ ಹರಿಯಾಕತ್ತಿದ್ದೆ.
ಯಾವೆಲ್ಲಿದಾವಲ್ಲಿ ನಮ್ಮೂರಾಗ ಗದ್ದಾವ, ಶೇಂಗಾ ಎಲ್ಲಿಂದ ಬರ್ತಾವ?
ಸುಮ್ಮರು.
ಎಲ್ಲಿಗೋ ಹೇಳಕ್ ಗೊತ್ತಿರ್ಲಿಲ್ಲ ನನಗ.
ಗೊತ್ತಿಲ್ಲ.
ಹೋಗಿ ಹುಡ್ಕೊಂಬರ್ ಬಾ.
ನಾನು
ಮತ್ತೆ ಹುಡ್ಕೊಂಬರ್ತೇವೆ, ಹುಡ್ಕ್ಯಾಡಿ ಹೋದಿಲ್ಲ ನಿನ್ನ.
ಮೊದ್ಲು ಹೋಗು.
ಹೋಗಲಿ.
ಇಲ್ಲೆಲ್ಲೇ ಹೊರಗೆ ಹೋಗ್ಯಾರ ನೋಡು.
ಹಾ,
ಅಲ್ಲಿ ಗಿರ್ನಿಗೆ ಅದ ನೋಡು, ಗಿರ್ನಿ ಹೋಗ್ಯಾರ.
ನಾ ಕೇಳ ಅಂತ ಹೇಳಕತ್ತಿದ್ದೆ, ಗಿಣ್ಯಾಗದೇಳ ಅಂತ.
ಹ್ಞೂ.
ಗಿಣಿಗೆ ಏನ್ ಮಾಡಕ್ ಹೋಗ್ಯಾಳ?
ಹಿಟ್ಟು ಬೀಸ್ಕೊಂಬರಕ್ಕೆ ಹೋಗ್ಯಾ.
ಹಿಟ್ಟು ಬೀಸಕ್ ಹೋಗ್ಯಾಳ ಮತ್ತೇನ್ ಅವನಿಗೇನು ಇಟ್ಟು ಮ್ಯಾಲ ತಟ್ಟಕ್ ಹೋಗ್ಯಾಳ?
ಏ, ಹಿಟ್ಟು ಬೀಸಕ್ಕೆ ಹೋಗ್ಯಾ ಹೋಗಪ್ಪ.
ಖರೆ ಅಂದ್ರ ಹಿಟ್ಟು ಬೀಸಕ್ ಹೋಗ್ಯಾಳ ಇಲ್ಲ ಆಕೆ?
ಹ್ಞೂ. ಹ್ಞೂ.
ಅಲ್ಲಲೇ ಯಪ್ಪ, ಎಲ್ಲರಿಗೂ ಒಂದೊಂದು ಫೋನ್ ಐತೆ, ಯಪ್ಪ ನೀನ್ ತಗ ರೀ ನೀನ್ ತಗ ಅಂತೇಳಿ ಅವ್ವ ಮಗ ಕಲಿಸಿ ನಮ್ಗ ಫೋನ್ ಕೊಡ್ಸಿದ್ರಿ. ಒಂದು ದಿನನ ನನ್ನ ಕೈಯಾಗ ಫೋನ್ ಕೊಟ್ಟಿರಿಲ್ಲ.
ನಿನಗೆ ಎದಕ್ ಬೇಕು ಫೋನ?
ಹಾ, ಆಕಿ ಬೆಳತನ ರೀಲ್ಸ್ ನೋಡ್ತಾಳ, ಆಗ್ಲಲ್ಲಿ ನೀನ್ ಗೇಮ್ ಆಡ್ತಿದ್. ಆಕಿ ಬೆಳತನ ರೀಲ್ಸ್ ನೋಡ್ತಾಳ, ಆಗ್ಲಲ್ಲಿ ನೀವು ಗೇಮ್ ಕೊಡ್ತ. ಫೋನ್ ಕೇಳಿದ್ರ ನೀವಂತ ತಗರಿ, ರೊಕ್ಕ ಇಟ್ಟಿದ್ದಪ್ಪ. ಫೋನ್ ಎಷ್ಟು ನೋಡ್ತಿದ್ದಿಲ್ಲ, ಈ ವಯಸ್ಸಿಗೆ ಫೋನ್ ನೋಡಂಗ ಆತದ?
ಫೋನ್ ನೋಡ್ಬಾರ್ದು,
ಕಣ್ಣು ಆತಾವ ಕಣ್ಣು.
ಕಣ್ಣು ಹೋಗಲ್ಲಪ್ಪ ಅದಕ್ಕ.
ಹಾ,
ಮಜಾ ಆಕತ್ ಮಜಾ.
ಏನ್ ಮಜಾ ಆಗ್ತದೋ, ಸಣ್ಣ ಹುಡುಗರು ಫೋನ್ ನೋಡ್ಬಾರ್ದಪ್ಪ.
ಯಾವ ಮಗ ಹೇಳದವ?
ಅವ್ರು ದೊಡ್ಡ ದೊಡ್ಡವರೆಲ್ಲ ಹಂಗೆ ಹೇಳ್ತಾರ, ಫೋನ್ ನೋಡ್ಬಾರ್ರಿ ಮಕ್ಳು.
ನೋಡ್ತಾನ ಹೋಗ ಕಡೆ.
ಎದ್ದೇಳೋ ನಿನ್ನ ಅಪ್ಪನ.
ಏ ಹೋಗು ನಿಮ್ಮ ಆಯಿ.
ಏಯ್ ನನಗ ತೆಲಿಗ್ ತಿಪ್ರೆ ಬಸವಾಡ್ರ, ಎಲ್ಲಿಗೆ ಹೇಳಿ ಮವ.
ಏ ಹಾಪ್ ಸುಳೆ ಮಗನ, ನೀಂದಂತ್ರು ಹೊಲ್ದ ದುಡಿಯವಲ್ಲ, ಬರೇ ಮಂದಿ ಕಾಯಿ ಸಡ ಬಡಿಯಾಕ ಹೋಗವ.
ಹಾ,
ಅವು ಆ ಹೊಲಕ್ಕೆ ಹೋಗ್ಯಾರ ನೋಡು.
ನೀನ್ ಕೆತ್ತ ದುಡಿತಿ ಹೇಳು, ನೀನು ನಿಮ್ಮ ದುಡ್ದು ದುಡ್ದು ನನಗೆ ತಂದಾಕಿರಿ.
ಹ್ಞೂ, ನೀ ದುಡ್ತಾನ ಹಾಕ್ಯಪ್ಪ ಮನೆಗೆ.
ನಾ ವಯಸ್ಸಿದ್ದಾಗ ನಗ್ ದುಡ್ದೀನಿ, ನಾನು ನಿನ್ನಟ್ಟಿದ್ದಾಗ ಜಗ್ಗಿ ದುಡಿತಿದ್ದೆ. ಮೂರ್ ಮೂರ್ ಟ್ರಿಪ್ಪು ಇಲ್ಲಿಂದ ಹೊಲಕ್ಕೆ ಗೊಬ್ಬರ ಹೊತ್ತೀನಿ ಗೊತ್ತದ?
ಈಗಾರ ಒಯ್ಯಲ್ಲ, ನಿನಗ್ಯಾರು ಬೇಡ ಅಂದಾರ?
ಒತ್ತೊತ್ತು ಮೈ ಎಲ್ಲ ಎಲ್ಲ ಸೌದೋಗ್ಯದ ನನಗೆ.
ಹಾ, ಸೌಂದ್ ಒಯ್ಯದಪ್ಪ.
ಹಾ,
ನಾ ಹೆಡಿಗಟ್ಲೆ ತಿಂತಾನೋ ನೋಡು, ಯಾರು ಸೊರ್ಗ್ಯಾನ.
ಎಲ್ಲೋ ಉಣೋದು ನೀವಿಬ್ರು ಬಿಟ್ಟ ಮೇಲೆ ಎಲ್ಲ ಉಣೋದು ನಾನು. ನನಗೆ ಯಾವತ್ತು ಮುಂದೆ ಮುಂದೆ ಕುಂದ್ರಿಸಿ ಚಂದ ಚಂದ ಮಾಡಿ ಹಾಕಿರಿ ನೀವು. ತಾಯಿ ಮಗ ಇದಿರಲ್ಲ ನೀವು, ಅದೇನೋ ಕಂತಿ ಕಂತ ಬಂತಿ ಅಂತಾರಲ್ಲ ಹಂಗ ನೀವು.
ಹ್ಞೂ, ಹೊಲಕ್ಕ ಗೊಬ್ಬರ ಹಾಕಕ್ ಹೋಗ್ಯಾಳಕ್ಕೆ.
ಹೋಗಂಬ ಮತ್ತೆ ಹೊಲಕ್ಕ.
ಎಲ್ಲಿಗೆ ಹೋಗ ಹೋಗು.
ಏ ಬಾರ ನಿನ್ನ ಅಪ್ಪನ, ಏ ಬಾರ.
ಏ ಹೊಲಪ್ಪ, ಏ ಒಲ್ಲೆ ಒಲ್ಲೆ.
ಹಾ, ನೀನ್ ಇಲ್ಲಾಂದ್ರ ನಾನು ಹೆಂಗೋ ಆ ನಡೆಗುಲ ಜೀವನ. ನಾಟಕ ಮಾಡ್ತಾನ ನಾಟಕ.
ಏ ಎಲ್ಲ ಸುಳ ಮಗ.
ಹೊಲಕ್ ಬಾ ಅಂದ್ರ ಯಾವ ನನಗ ಅಂದ್ರೆ ಬಿಸಿಲು ಐತೆ, ಬಿಸಿಲು ಒಲ್ಲೆ ಅಂತಾನೆ. ನಿಮ್ಮಿಬ್ಬರಿಗೆ ಐತ್ ನಡೀರಿ ಇವತ್ತು. ಏ ಬಸ್ಸೇ, ಲೇ ಬಸ್ಸೇ, ನೀನ್ ಹೆಂಗಾರ ಆಡ್ತಿದ್ದೀರಿ? ಯಾವಾಗ ನೋಡಿದ್ರೆ ನಾನು ಬಿಡ್ತೇನೆ, ರಾತ್ರಿ ನೀನ್ ಬಿಡ್ತಿದ್ದಿ ನಿಮ್ಮಿಬ್ಬರ ಸಲಾಗಿ.
ಏ ಸಾವ್ಕಾಸ್ ಮಾತಾಡು ಹುಚ್ಚಳ ಮಗನ.
ಹೌದು, ಇವಾಗ ಇಲ್ಲಿಗೆ ಎದಕ್ ಬಂದಿ?
ಅಲ್ಲ, ನೀನ್ ಏನು ಗಂಡ ಗುಣ ಕೊಡ್ಬೇಕು, ಮಕ್ಳು ಗುಣ ಕೊಡ್ಬೇಕು. ಒಂದು ಗಂಡ ಮನೆಗೆ ಬರ್ತದ ಓದ್ತದ. ನಾನು ಬಾಗಿಲಕಾಯಿ ನಾಯಾಗೇನೆ ನಿಮ್ಮ ಪಾಲಿಗೆ.
ಯಾಕ ನಿನ್ ಕೈ ಏನ್ ಬಿದ್ದೋಗವೇನಾ?
ಅಲ್ಲ ಅಲ್ಲ, ದೂರ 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 ನಿಂತು ಮಾತಾಡ್, ನೀನ್ ದೂರ ನಿಂತು ಮಾತಾಡ್.
ಹಾ, ಯಾಕ ಕೈ ಬಿದ್ದೋಗೈತೇನಾ? ನೀನೇ ಹಾಕೊಂಡ್ ತಿನ್ನಕ್ಕಾಗಲ್ಲೇನ? ಎಲ್ಲ ನಾನೇ ಮಾಡ್ಕೊಡ್ಬೇಕೇನಾ?
ನಾನೇ ಕೆತ್ತಿರ್ಬೇಕಾ?
ಹಾ, ಏ ಮಗ ಅಂತ ತಿಳ್ಕೊಂಡಿದ್ದಿ.
ನಾನೇ ಕೆತ್ತಿರ್ಬೇಕಾ?
ಏ ಹಾಪ್ ಸುಳ ಮಗನ, ಕಣ್ಣಾಗ ಏನಿದ್ದು ಅಲ್ಲಿ ಎಮ್ಮಿ ಗಿಮ್ಮಿ ಮಕ್ಕೊಂದ ಏನು ಅಲ್ಲಿ ಮಕ್ಕೊಂದ.
ಎಲ್ಲರೂ ಏಟಾತೇನಾ?
ಲೇ, ಅವು 6 ಮಣ, ಮಗ 3 ಮಣ. ನಾನದೀನಿ ಹೆಣ ಹೆಣ ಇದ್ದಂಗ ಅದೀನಿ. ನಿಮ್ ಹತ್ಕೊಂಡ್ ಎಲ್ಲಿ ತಿರ್ಗಾಡ್ಬೇಕು?
ಸುಮ್ಮನೆ ನೀ.
ಆ ಹಾಪ್ ಸುಳ ಮಗ ಅವನಬ್ಬ ಬಿಡು, ನಿನ್ ತಲೆ ಕೆಡ್ಸ್ಕೊಬೇಡ ಒಟ್ಟ.
ಹಾ, ನೀನು ಬೈ
ಅಲ್ಲ, ಆ ಮಗಿಗೆ ಹಂಗೆಲ್ಲ ಮಾಡ್ತಿಲ್ಲ, ಏನ್ ಅನ್ಸಲ್ಲ ಏನು? ಹೌದು, ನೀ ಇಲ್ಲಿ ಯಾಕೆ ಬಂದಿ? ಯಾವನ್ ಜೊತೆ ಹೋಗಿದ್ದೀನಿ ಅಂತ ಬಂದಿನಾ?
ಅಲ್ಲ, ಯಾವನ್ ಜೊತೆ ಹೋಗಿನಂತ ಬಂದಿಲ್ಲ.
ಮತ್ತ
ಅವ ಹೇಳ್ದ, ಅವ ಒಬ್ಬಾಕ ಹೋಗ್ಯಾಳಪ್ಪ, ಹೋಗಿ ನೋಡ್ಕೊಂಬರಂಬಾ ಅಂತ.
ಅಂದಿನ ನಿನ್ನ ಅವನ ಬಿಡ
ಏನಂತ ತಿಳ್ಕೊಂಡಿದ್ದಿ?
ನೀನೇನ್
ತಿರುಬೇಡ ಆಪ್ ಸುಳೆ ಮಗ.
ನೀನ ಹೇಳ್ದಲ್ಲಿ ಅವ ಹೋಗ್ಯದ, ಹೋಗಿ ಬರಂ ಬಾಪ ಅಂತ.
ಅಲ್ಲ, ನಿನಗೂ ನನ್ ಮೇಲೆ ನಂಬಿಕೆ ಇಲ್ಲೇನಾ?
ಏ ನಾ ಅಂದಿಲ್ಲ, ನಿಮ್ಮ ಅವನು ಅವ ಅಂದನ.
ಏ ನೋಡಲಿ ಮಗ.
ಏ ನಾನೇಂದಿಲ್ಲ, ಅವ್ರವನ ಅವ ಅಂದಾನ. ಹಾ, ನಾನು ಹೇಳಿದ್ದ ಅವ್ರವನ ಅಂದೇನಲ್ಲ.
ನೀನು ಒಂದಿನ ಹಸುಗಳಿಗೆ ನೀರ್ ಹಾಕಿದ್ದಿ, ಇಲ್ಲ ಹುಲ್ ತಗೊಂಡೋಗಿ ಹಸಿ ಇಟ್ಟಿದ್ದಿ, ಇಲ್ಲ ಏನಾರ ಮನೆಗೆ ರೇಷನ್ ಅಕ್ಕಿ ಬೇಳೆ ಏನಾರ ತಂದಿದ್ದಿ, ಎಲ್ಲ ನಾನೇ ಮಾಡ್ಬೇಕು.
ಹಾ,
ನೀನೇನಾರ ಮಾಡ್ತೇನ? ಆದ್ರೂ ಇದ ಒಣ ಉದ್ರೆ ಬೇರೆ ನಿಂದು.
ರೊಕ್ಕ ಯಾರಿಗೆ ಹಾಕ್ತಾನ ಸಿದ್ದರಾಮಯ್ಯ?
ರೊಕ್ಕ 2000 ರೂಪಾಯಿ ಬರ್ತತಿ, ಅದ್ರಲ್ಲಿ ಏನು ಎಲ್ಲ ಫುಲ್ಲು ತಿಂಗೆಲ್ಲ ನಡೀತೈತ ಜೀವನ? ಇಲ್ಲ, ನೀನು ದಾರುಗುಡೆಗೆ ಕೊಡ್ತೀನಿ 1500 ರೂಪಾಯಿ ತಿಂಗಳ ತಿಂಗಳ.
ಎಲ್ಲಿ 2 ತಿಂಗಳು ಏನು ಕೊಟ್ಟೇ ಇಲ್ಲ ನೀನು.
ಅವ್ನ್ ಕೊಟ್ರೆ ತಾನೇ ಕೊಡೋದು.
ಅವ ಹೇಳ್ದದಕ್ಕೆ ಬಂದೀನಿ, ನೀನು ಒಬ್ಬ ಬೇಕು ಯಾಕೆ ಬರ್ತೀವ ಹೊಲಕ್ ನೀ?
ಹಾ, ನಿನಗೆ ಅಷ್ಟೊಂದ್ ನನ್ ಮೇಲೆ ಲವ್ ಇರೋನು, ನೀನೇ ಬಂದು ಹೊಲದ ಕೆಲಸ ಮಾಡು, ನಾನು ಆರಾಮಾಗಿ ಮನೆಯಾಗಿರ್ತೀನಿ. ನಿನಗೆ ಬೇಸಾಕ್ತೀನಿ, ಅಡ್ಗೆ ಮಾಡಿ ತಿನ್ನಿಸ್ತೀನಿ, ತುತ್ತು ತಿನ್ನಿಸ್ತೀನಿ, ಎಲ್ಲ ಮಾಡ್ತೀನಿ.
ದೂರ ನಿಂದ್ರು, ದೂರ ನಿಂದ್ರು. ಆ ಸಲ ಬರ್ದದ್ ಗೊತ್ತಿಲ್ಲ ನಿನಗ, ಮತ್ತೆ ಒಳ್ ಕಟ್ಗಿ ತಂದಿ. ಹೇಳೋಗ ಹೇಳೋಗ.
ಯಾ ಹೇಳವ ನಿನ್ ಮಗದನ ಹೊಯ್ಕೊಂತ ಹೋಗ್ ನೀ.
ದೂರ ನಿಂತು ಮಾತಾಡು, ಅಲ್ಲೇ ದೂರ ನಿಂತು ಮಾತಾಡು, ಇಲ್ಲಿ ಸನ್ನಿ ಬರ್ಬಾರ್ದು.
ಅಲ್ಲಿ ಏನ್ ಅನ್ಕೊಂಡಿಲಿ?
ದೂರ ನಿಂತು ಮಾತಾಡು.
ಅಪ್ಪನದಾರ ಒಂದ್ ಇಟಾರ ನಂಬಿಕೆ ಆದ ನಿಮ್ಗ.
ಅವತ್ತಿಗೆ
ತಾಯಿ ಮಗ್ ಕನಿಕರನದ ನಾದ ಬಂದ್ 2 ತಿಂಗಳಿಗೆ ನಮ್ಮವನ್ ಹಾಕಿ ಓಡಿಸಿದ್ಲು.
ನೀನು ಅವ್ನು ಬಿಡು.
ಆ ನೀನ್ ಹುಟ್ಟಿದ 2 ತಿಂಗಳಿಗೆ ಇವನ್ ಸಾಯ್ತಾಳ ಅಂದ್ರೆ ಇನ್ನ ಬದುಕ್ಯಾಳ. ಹಂಗ ಅನ್ಕೊಂಡಿದ್ ನೀನ್ ಹೇಳಿದ್ದಲ್ಲ ಅವಾಗ.
ಅಂದ್ರ ನೀನ್ ಯಾವಳನ್ನ ಇಟ್ಕೊಂಡಿದ್ಯಾ? ನನ್ ಸತ್ರೆ ಬರೀ ಅವಳನ್ನ ಮನೆಗ್ ಕರ್ಕೊಂಬರೋಣ ಅಂತ ಅನ್ಕೊಂಡೇನಾ?
ತಡಿಯೋ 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 ತಡಿಯೋ, ಹೇಳಲೆ ಬಸ್ಸೇ, ನಿನ್ನ ಬಸ್ಸೇ, ನಿನ್ನ ಬಸ್ಸೇ, ಬಸ್ಸೇ, ಅಯ್ಯೋ ಬಸ್ಸು, ಬಸ್ಸೇ, ಅವ್ನ್ ಬಸ್ಸೇ, ಅವ್ನ್ ಬಸ್ಸೇ, ಅವ್ನ್ ಬಸ್ಸೇ,
ಹೊಡಿ ಹೊಡಿ, ಇನ್ನೊಂದೆರಡು ಹೊಡಿ, ಹಾಕ್ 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 ಹಾಕ್. ಏಯ್
ಯವ್ವ ಯವ್ವ
ಬಸ್ಸೇ, ನಾನೇನ ಕೇಳ್ತಂಗ ಬಸ್ಸೇ
ಬಾ, ನೀನ ನಾನು ನೋಡೇ ಬಿಡನ್ ಬಾ.
ಬಸ್ಸೇ.
ಒಂದ್ಸರಿ ವರ್ದ ಅಂದ್ರೆ ಮೇಲೆ ಎದ್ದೇಳದ್ ಹಂಗ್ ಮಾಡ್ಬಿಡ್ತೀನಿ.
ತಾಯಿ ಮಕ್ಕಳು ಸೇರಿ ನಾನು ಏನ್ ಮಾಡಿರಿ ಅಂದ್ರ?
ಅಲ್ಲ ಬೈ, ಗಂಡ ಅಂತ ಅನ್ನ ಬಿಲ್ಲ ಬೈಲಿ, ನಿನಗೆ ಕಿವಿ ಒಳಗಡೆ ಹೋಗ್ಬೇಕಿಲ್ಲ ಬೈಲಿ.
ಹಾ ಹೇಳ ಹೇಳ, ದೂರ ನಿಂತ್ಕೊಂಡೆ, ದೂರ ನಿಂತ್ಕೊಂಡೆ, ಇಲ್ಲ ದೂರ ನಿಂತ್ಕೊಂಡೆ, ಅಲ್ಲ ದೂರ ನಿಂತ್ಕೊಂಡೆ.
ನಾನು ಹೇಳ್ತೀನಿ. ಏ ನೀ ಎದ್ದಲ್ ಮೇಲೆ
ತಾಯಿ ಹೋರ ಸುಳ ಮಕ್ಕಳ್ರೆ
ನಿಲ್ ಬಲ್ಲಿ.
ಲೇ ಏನ್ ಅನ್ಕೊಂಡೆ ಇಲ್ಲ ನಮ್ಮನ್ನ?
ಅಲ್ಲ
ಹಾ, ನೀನ ಇವನ ಜಗಳ ಹಚ್ಚೋದು ನಮಗ, ಇವನ ಜಗಳ ಹಚ್ಚೋದು.
ಅವನ್ ಕರೆಕ್ಟ್ ಆಗಿದ್ದೇನೆ, ನೀನೇ ಸರಿ ಇಲ್ಲ.
ನಾನು ಯಾಕೆ ದುಡಿಯಕ್ ಹೋಗ್ಬೇಕು?
ಅನ್ಮನ ಪಿಶಾಚಿ ನೀನು.
ನಾನ್ ದುಡಿಯಕ್ ಹೋದ್ರ ಕುಡಿಯೋರು ಯಾರು? ನಾನ್ ದುಡಿಯಕ್ ಹೋದ್ರ ಇದು ಪಟ್ಟಾಡ್ಯಾರ ಯಾರು? ಬಸ್ಸೇ ಎಲ್ಲ ಇವನಿಂದ ಆಗೈತ.
ಅಲ್ಲ ಗಂಡ ಅಂತ
ಅದು ಒಕ್ಕಟಿ
ಹಾ ಓಕೆ,
ಅನ್ನಿಸ್ಕೊಂಡವನು ಹೆಂಗ್ ಇರ್ಬೇಕು ಗೊತ್ತೇನ ನಿನಗ?
ಮಮ್ಮಿ ಕರ್ನಲ್ಲಿ.
ಅಲ್ಲಿ ಹೋತ್ಯಪ್ಪ.
ಹ್ಞೂ
ಹಾ ಯಪ್ಪ, ಹಾ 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 ಬೀಳ್ಬಾಡಪ್ಪ.
ತಡಿ ತಡಿ ಅಪ್ಪ, ಬಿದ್ದಿನಪ್ಪ ಯಪ್ಪ, ಬಿಡ್ತೀನಿ
ಹಾ ಏ ಬೀಳ,
ನೋಡು ಎಷ್ಟ್ ಚೆನ್ನಾಗ್ ಬಂಗಾರದಂಗ ಆಡ್ತೈತ್ ಮಗ. ನೀನ್ ಇದ್ಯಾ ಯಾವಾಗ್ಲೂ ನಿನ್ ಮಗ ಹಂಗ್
ಇದು
ಬಾ, ನಿಮ್ಮ ಅವನು ಬಾ.
ಮಾಡ್ತಾನೆ ಹಿಂಗ್ ಮಾಡ್ತಾನೆ ಅಂತ್ಯ. ಏ ಹೋಗ್ ಎದ್ಕೋಗ್ ಬಿದ್ಗಿ ನನ್ ಪಾಪ ಇರೋನ್ ಒಬ್ನೇ ಮಗ.
ನೋಡು ನೋಡು, ನಮ್ಮ ಇಡೀ ಕುಲ ಕುಲ ಓಟ್ ಬೈತೆ ನೀನು ಬಂಗಾರ.
ಅಲ್ಲಿ ಹಿಡ್ಕೊ ಹಿಡ್ಕೊ.
ಏ ನಿಮ್ಮ ಆಯಿ,
ಹಾ ಹೇಳೋ ನಮ್ಮ ಈಗ ಹೇಳು.
ಏ ಬಿಡ್ತೇನೆ ಬಿಡ್ತೇನೆ.
ಯಾವ ಬಿಚ್ಚ ಏನೇ ಬಿಚ್ಚ ನೋಡು ಬಂಗಾರ ಇದು ನಿನಗ.
ನೋಡು
ಅವನ ಮಗ ಅಂತ ಅಡ್ಬಿದಿ ನೀನು, ಮಗ ನೀನು ಕಪ್ಪಿ ಮೀನ್ ಆಗ್ಯಾನ, ಕಪ್ಪಿ ಮೀನ ಇದು ನೋಡಿ.
ನೋಡು ಬಂಗಾರ ಅದು ಎಷ್ಟ್ ಚೆನ್ನಾಗಿ ಆಟ ಆಡ್ತೈತ್ ನೋಡು. ನೀನ್ ಇದ್ಯಾ? ಥು.
ಮತ್ತೆ ಮಾಡ್ಕೊಂತ ಸ್ವಲ್ಪ ಬಸ್ಸಿ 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 ಬಿಡಬೇಡ್ರಿ ಬಸ್ಸಿ ಬಿಡಬೇಡ್ರಿ.
ನನ್ನ ಅನುಮಾನ ಪರಿಚಯ ನೀನು. ನನ್ ಮಗು ನಮ್ಮ ಮಗು
ಬಸಮ್ಮ ಬಸಮ್ಮ
ಮಾಡ್ಕ್ಯಾ ಮಾಡ್ಕ್ಯಾ.
ತಮ್ಮ ಬಿಡು, ಸತ್ತಾನ ಬುಸಪ್ಪ.
ಏ ಅವ್ನ್ ಏನ್ ಸಾಯ್ತಾನ, ನನ್ನ
ಕುಡ್ದು ಕುಡ್ದು ಎಲ್ಲ ಟಿಬಿ
ಹೇಳಲೆ
ಸಾಯ್ತಾನ ಹುಸುಳ ಮಗ.
ಪೇಷಂಟ್ ಆಗಿ ಕುಣಿ ಕುಣಿ ಆಗಿ ತಿನ್ನಕ್ ನೆಕ್ಕಲ್ದಂಗೆ.
ಹೇಳಲೆ ಹೇಳಲೆ ಹೇಳಲೆ. ಮಾವ ನಮಸ್ಕಾರ, ನಮಸ್ಕಾರ ಮಾವ, ನಮಸ್ಕಾರ ಮಾವ, ನಮಸ್ಕಾರ ಮಾವ, ನಮಸ್ಕಾರ.
ನಮಸ್ಕಾರ ಬಾರಪ್ಪ. ಮೊದಲೇ ಅವನು ಸತ್ತಿಗಿಂದ ಗಡಿ ಇಬ್ಬರು ಕಾಲ ಬಾ.
ಬುಡುಸು ಬುಡುಸು ಮಾವ, ಬುಡುಸು ಮಾವ, ಬುಡುಸು ಮಾವ, ಬುಡುಸು ಮಾವ.
ನಮ್ಮ ಮುಚ್ಚ ಪಲ್ಲಿ ಇಟ್ಕಲೆ ಬಿಡ ಬಿಡಲಿ ಯಾಕೆ ಬಿಡಲಿ ಬಿಡ.
ಮಾವ ಅವ್ನು ಬಿಡ್ಬೇಡ ಮಾವ, ಅವ್ನು ಬಿಡ್ಬೇಡ ಮಾವ, ಅವನು ಬಿಡು. ಹೇಳಲಿ ಮಾವ, ಬಾ ಮಾವ, ಅವನು ಹಿಡ್ಕ ಮಾವ, ಅವನು ಹಿಡ್ಕ.
ಅಲ್ಲಿ ಏನ್ ಸ್ವಲ್ಪ ಅದಲ್ಲ ನಿಮ್ಗೆಲ್ಲ ಮ್ಯಾಮ. ಏ ಬುಸಪ್ಪ, ನೀನು ಬುದ್ಧಿ ಆದಿಲ್ಲ ಸ್ವಲ್ಪನ?
ಯಪ್ಪ
ಹ್ಞೂ ಏ ಗಂಡ ಹೊಡಿತಿದ್ದೆಲ್ಲ ಸ್ವಲ್ಪ ಅದಿಲ್ಲ ನಿನಗನ?
ಒಂದಿಟ್ಟು ಹೇಳೋದು ಕೇಳು ಮಾವ.
ನಾನು ಅವನಿಗೆ ಹೊಡಿತಿರೋದಷ್ಟೇ ನಿಮಗೆ ಕಣ್ಣು ಕಾಣ್ಸಕತ್ತೈತಿ, ಅವ ಏನ್ ಮಾಡ್ದಂತ ಕಣ್ಣಿಗೆ ಕಾಣ್ಸಂಗಿಲ್ಲ ಅಲ್ವಾ?
ನಮ್ಮ ಊರೆಲ್ಲ ನೋಡ್ತಾರ, ಕಾಣಿಸಲ್ಲ. ಗಂಡ ಮಗ ಓಡಿಸಿದ್ರೆ ಕಾಣಿಸಲ್ಲ.
ಯಾಕ ಮನೆಗೆ ರೇಷನ್ ತರಂಗಿಲ್ಲ, ಅಕ್ಕಿ ತರಂಗಿಲ್ಲ, ಬೆಳೆ ತರಂಗಿಲ್ಲ.
ಅದೆಲ್ಲ ಮನೆ
ಬೆಳಗ್ಗೆ ಎದ್ದಿದ ತಕ್ಷಣನೇ ದಾರು ಅಂಗಡಿಗೆ ಹೋಗ್ತಾನ, ನೈಟ್ ನನ್ ಮನೆ ಕಣ್ಣ ಆದ್ಮೇಲೆ ಬರ್ತಾನ, ಮತ್ ನನ್ ಕಣ್ ಬಿಡೋಷ್ಟೊಳಗೆ ಎದ್ ಪರಾರಿ ಆಗಿರ್ತಾನ. ನಾನ್ ಇದನೋ ಸತ್ತೋದ್ನಂತ ನಾನು ಏನ್ ಅನ್ಕೋಬೇಕು?
ಆ ಪರಿ ಹೊಡೋನ್ ಸತ್ತು ಕುಣಿ ಕೂಡ ಆಗದಲ್ಲ, ಮತ್ತೆ ನಿನಗೆ ಬರ್ತಾವ ಡಾಳಿ.
ನೋಡ್ರಿ ಸೊಳೆ ಮಗ ತಿನ್ನನ್ರ ತಿನ್ನ ಅಂತೇಳಿ ನಮ್ಗೆ ಗೊತ್ತಿಲ್ರಿ, ನಿಮಗ ಐತಿಲ್ಲ.
ಏಯ್ ಬುದ್ಧಿ ಅದಿಲ್ಲ ಲೇ ನಿನಗನ್ ಸ್ವಲ್ಪನ? ಅವ್ನು ಸತ್ನಂದ್ರೆ ಯಾರು ನೀನು ಹೇಳ್ಬೇಕಲ್ಲ,
ಅವ ಸತ್ರ ನಾನ್ ಮಾಡ್ಬೇಕು, ನೀವು ಒಳಗ್ ಬರ್ತೀರ.
ನೀನೇ ಹೇಳ್ಬೇಕಲ್ಲ ಮಣ್ಣಾಗ.
ನಾ ಯಾಕಲೆ
ನಮ್ಮ ನೀನು ಹೇಳ್ಬೇಕು ಅವ್ನು ಹೊಡೆದ್ರೆ
ನಿಮಗೇನ್ ಸಂಕಟ ಆಗಕತ್ತೈತಿ ನಮ್ ನೋಡಿ.
ನೋಡಕ್ ಸಂಕಟ ಆಗಕೈತಿ.
ರೇ ಮಾವಲೇ, ಈಕೆ ಅಣ್ಣಲೇ.
ಯಾವ ಅವನು ಹೇಳ್ರಿ ಸೊಡ್ರಿ
ಏ ಅಣ್ಣ, ಎಂತ ನನ್ ಮಗನ್ ಕಟ್ ನಾನು ಮದ್ವೆ ಮಾಡ್ಕೊಟ್ಟೇನಿ.
ಹಾ
ಅವನ ಗ್ರಾಚಾರಮ್ಮ ನೀನು ಬಾ ಅನುಭವಿಸ್ಬೇಕು ಈಗ.
ಏನ ನನ್ ಮೇಲೆ ಯಾವಾಗ್ಲೂ ಅನುಮಾನ ಬರ್ತಾರ. ಇವ್ನು ಹೇಳಿದ್ರೆ ಒಬ್ಳೇ ಕೆಲ್ಸಕ್ ಹೋಗಿದ್ದಾಳಂತ ನಾನ್ ಹಿಂಗ್ ಬಂದವನವ.
ಹಂಗಲ್ಲ ಮಾವ, ಹಂಗಲ್ಲ,
ಏ
ಏ ಸುಮಿಕೆ ರಾಮ ಸ್ವಲ್ಪ ಬಿಡು ಯಾವ
ಹೇಳ್ತಾನ ಬಿಡು. ಹೇಳ ಮಾವ, ಹೇಳ ಮಾವ.
ಬಿಡು ಯಾವ ನಾವು ಒಂದಿಂದ ಹೊಡ ಸತ್ತು ನೋಡ್ರೆ.
ತಡಲೆ ತಡಲೆ ತಡ್ರಲೆ ತಡ್ರಲೆ ತಡ್ರಲೆ
ಏ ಬಿಡ, ಏಯ್ ಬಾಳ ಏ ಕಡೆ ಬಾ, ಏ ಬಾರಲ್ಲ.
ಮಾವ, ಮಾವ ಅವನ್
ಏಯ್
ಹಾ ಹೇಳು ಹೇಳು, ಹೋದ್ರು ಹೋದ್ರು, ಏನ್ ಹೋದ್ರು?
ಹಿಡ್ಕ. ಹೇಳೋದು ಕೇಳು ಮಾವ, ಹೇಳೋದು ಕೇಳು.
ಕೈ ಬಿಡು.
ಏಯ್ ಹೊಡಿಬಾರ್ದು ಸುಮಿಗಿರಲ್ಲ.
ಮದುವೆಯಾಗ ಮದುವೆಯಾಗ ಹಿಡ್ಕ ಮಾಮ, ಹಿಡ್ಕೋ.
ಹಾಂ ಏ ಬಾರ, ಏಯ್ ಗೌಡ ಮಗ ಬಾರ.
ಹಾ ಹೋದ್ರು.
ಹಾಂ ಹೇಳ.
ಮದುವೆಯಾಗ ಎರಡು ತೊಲೆ ಹಾಕ್ತನಂದ್ರಿ, ಅರ್ಧ ತೊಲೆ ಉಂಗುರ ಹಾಕಿದ್ರಿ, ನಮ್ಮ ಮನೆಗ್ ಕಳಿಸಿದ್ರಿ.
ಹಾಂ ಹಾಂ
ಈಕೆ ಗೃಹಲಕ್ಷ್ಮಿ ರೊಕ್ಕ ಬಂದ್ವಿ ಎಲ್ಲೋಸ್ ನಿಮ್ಮ ಮನೆಗ್ ಕಳಿಸ್ತಾಳ. ಕೇಳಿದ್ರ ನಮ್ಮ ಅಣ್ಣ ಹೆಂಡ್ತಿ ಅರ್ಧಾಳ, ನಮ್ಮ ಅವ್ಗ ಹಂಗಾಗ್ಯದ, ನಮ್ಮ ಅಪ್ಪಗ್ ನೋಡಿದ್ರೆ ಹಿಂಗಾಗ್ಯದ, ಇವಾಗ ಕತೆ ಹೇಳ್ತಾಳ. ಆ
ಅಲ್ಲಲ್ಲಿ ನೀ ದುಡ್ಡು ನೆಟ್ಟಿಗೆ ಇಟ್ಕೊಂಡ್ರೆ ಅಕ್ಕಿ ಯಾಕೆ ಹೊಡ್ಯಕ್ಕೆ ಹೋತಾಳ, ಅಕ್ಕಿ ಯಾಕೆ ನಿನಗೆ ಅನ್ನಕ್ಕೆ ಹೋತಾಳಲ್ಲ?
ಏ ಅಣ್ಣ, ಸಿದ್ದರಾಮಯ್ಯ 2000 ರೂಪಾಯಿ ಕೊಡ್ತಾನಲ್ಲ, 1,500 ಇವನ್ ಬಾಯಿಗೆ ಇಡ್ತೀನಿ ದಾರು ಅಂಗಡಿ ಕುಡಿಲಿಕ್ಕ.
ನೀನು ಕೊಟ್ಟು ಕಲಿಸಿದ್ದೆ ಅದು ಬಾ, ಅದು ಹಂಗಾಗ್ಯದ ಈಗ ಅವನಿಗೆ.
ಏ ಅಣ್ಣ, ಇಲ್ಲ ಅಂತಂದ್ರ ಮನೆಯಲ್ಲಿ ಸಾಸದಲ್ಲಿ ಏನೋ ಒಂದ್ 10 ರೂಪಾಯಿ 20 ರೂಪಾಯಿ ಇರ್ತೀನಿ, ಎಲ್ಲ ತಗೊಂಡ್ ಹೋಗ್ತಾನ. ಪಾಪ ಮಗಿಗೆ ಏನಾರು ತಗೊಂಬರ್ಬೇಕಂತ ಇಟ್ಕೊಂಡಿರ್ತೀನಿ, ಅದನ್ನ ತಗೊಂಡ್ ಹೋಗ್ತಾನ.
ಇವನ್ ಮಗ ಇವನು.
ನೀನ್ ಹೇಳ್ದಪ್ಪ ತಂಗಿ ಗೋಡಂಬಿ ಅಂದ್ರ
ಕೈ ಬಿಡು.
ಏ ಬಿಡಲ್ಲ.
ಇಡಂಬಿ ಇಡಂಬಿ ಅಂತ ತಂಗಿ ಕೊಟ್ಟಿ, ಗೋಡಂಬಿ ಅಂದಿ ಇಡಂಬಿ ಅಂತ ಹಾಕಿ ಕೊಟ್ಟಿದ್ದಲ್ಲೋ ಮರ, ನಾನು ಹೆಂಗ್ ಬದುಕಕ್ ಬಿಡ್ತಾರೋ ಇವ್ರು ಮಕ್ಕಳಲ್ಲೋ ಯಪ್ಪ.
ಹ್ಞೂ
ಕೋಳಿ ಮಗ ಇವ್ ನೋಡಿ ಬೋಸಡಿ ಮಗ.
ಆ ಇವನದಾನಲ್ಲ, ಇವನ್ ನನ್ನ ಮಗನೇ ಅಲ್ಲ ಯಪ್ಪ.
ಬಾ.
ನನ್ನ ಕತಿ ಏನು ಕೇಳ್ತಿದ್ಯೋ?
ಅಲ್ಲೇ ನೀ ಯಾಕೆ
ಹಾಂ ಹಾಂ
ನನ್ನ ಮಗ ಸಣ್ಣವ ನಾನು, ಇವನಿಗೆ ಹೆಣ್ಣು ಹುಡುಕಕ್ ನಾನು ಊರ್ ಊರ್ ತಿರುಗತ್ನ.
ಅವನಿಗೆ ಯಾರು ಕೊಡ್ತಾರೋ ಹೆಣ್ಣವನಿಗೆ?
ಅಲ್ಲಿ ಮತ್ತೇನ್ ಮಾಡ್ಬೇಕು, ತಿರುಗ್ಬೇಕಲ್ಲ.
ಕೊಡಂಗಿಲ್ಲ ನನ್ಗೆ ಯಾರು.
ಯಾರು ಕೊಡ್ತಾರೆ?
ಏ ಆತ್ನ ಮಗಳ ಬೇಡಲೇ,
ಅಣ್ಣ
ನಾ ಲವ್ ಮ್ಯಾರೇಜ್ ಮಾಡ್ಕೋತೀನಿ.
ಏ ಬ್ಯಾಡಲೇ.
ಎಲ್ಲಿ ಸಿಗುತ್ತಾಳೆ ನನಗೆ?
ಸಿಗಲ್ಲ ನಂಗ.
ಹೆಂಗ್ ಸಿಗ್ತಾಳ?
ಸಿಕ್ಕ್ರ ಏನ್ ಮಾಡ್ತಿ?
ನಿಮ್ಮ ಅಪ್ಪ ಕೊಡ್ರೆ ಸಿಗ್ತಾಳನ?
ಸಿಗಲ್ಲೇನು?
ಕೋಚಿಗಿದಂಗೆ ಇತ್ತು ಕೋಚ್ ನನ್ನ ಮಗನೇ.
ಹಾ, ನೀನು
ಏ ಅಣ್ಣ, ನಾನ್ ಈ ನನ್ ಮಗನೇ ಗಂಟ ಕೊಟ್ಟಿನಿ ಅಂತ ನನ್ ಮಗ ನೋಡಿ ಎಷ್ಟು ಚೆನ್ನಾಗ್ ಬಂಗಾರದಾಗಿದ್ದಾನೆ.
ಏ ತಿಪ್ಪಲ ಚುಂದ್ರಿ, ತಿಪ್ಪಲ ಚುಂದ್ರಿ ತರ, ತಿಪ್ಪಲ ಚುಂದ್ರಿ.
ಹಾ, ಸಿಗಲ್ಲೇನಾ?
ನಿಮ್ಮ ಅಣ್ಣ ಏನ್ ಹೇಳ್ತಾನ? ತಿಪ್ಪಲ ಚುಂದ್ರಿ ಕಟ್ತೀನಿ ನನ್ನ ಮಗ್ಗ.
ಎಲ್ಲಿ ಸಿಗ್ತಾವ?
ರಾಜಾವಲಿ ಎಲ್ಲೇ, ರಾಜಾವಲಿ ಅಲ್ಲಿ ನೀ ನನ್ನ ಮಗ ರಾಜಾವಲಿ, ರಾಜಾವಲಿ ತಪ್ಪಲ
ಹಾ,
ಎಲ್ಲ ಕೋಚಿದ್ದಂಗೆ ಅವನದನ್.
ಇದು. ಏ ಇಲ್ಲ ಹೊಡಿಬ್ಯಾಡ್ಲಿ, ರಾಜಾವಲಿ ತಪ್ಪಲ ಅಂದೆ, ಹೊಗಳಕತ್ತೀನಿ ಬೀಗ್ರ ಮುಂದೆ ನಿನ್ನ.
ಏನಂತಿ? ರಾಜ ಹುಲಿ ಅದನ್ನ
ಹಾ ರಾಜಾವಲಿ, ಅವ್ರಪ್ಪ ನಾನೇ ಹಬ್ಬುಲಿ, ಮಗಳು ಮರಿ ಹುಲಿ.
ಹೋಗಲೇ ಹೆಣ್ಣು ಹೋಗಲಿ, ನಿನ್ಗೆ ಯಾರು ಕೊಡ್ತಾರ ಹೆಣ್ಣು?
ಏ ಏ
ಹೆಬ್ಬುಲಿನ
ಹಾ
ಕಾಮಿಡಿ ಮಾಡೋದಕ್ಕ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾತಾಡ್ತೀಯ ಬಂಗಾರ
ಅಂತ ಗುಮಾಗ ಕಲಾಸ್ ಬಿಟ್ಟ ಬಿಡ್ತೀನಿ.
ಇದು
ನೀನು.
ಹ್ಮ್,
ಥೂ, ಹೋಗತ್ಲಾಗಿ.
ಇದು ಮಾತಾಡ್ತದ ಮಾತಾಡ್ತದ
ಎಲ್ಲ ನಾನೇ ಹೇಳ್ಕೊಟ್ಟಿರೋದು, ನೀನೇ ಹೇಳ್ಕೊಟ್ಟಿದ್ದೆ.
ಸುಮ್ಮರ್ಬಿ
ಮಾವ. ಈಗೇನ್ ಹೇಳರಿ, ನೀವ್ ಹೇಳಕ್ ಬಂದಿದ್ ಸರಿ ಆತ್ರಿ.
ನಿಂದು ನಡ್ಬರ್ಕ.
ನಿಮ್ಮ ಮಗಳು, ಏ ಮಗಳು ಕುತ್ಕೊಳ್ಳೋ ತಡಿಯೋ, ಬಂದಾರ ಮಾವನರು,
ನೀ ಅವನ ಮಗಳು ತಂದು ನಾ ಏನ್ ಮಾಡ್ಲಿ?
ಇವಾಗಲೇ ನಿನ್ಗೆ ಯಾರು ಕೊಡ್ತು ಅಂದಾರ?
ಹೆಂಗಾರ ಮಾಡೋಪ.
ನಿನ್ ಮಗಳು ತಂದು ನನ್ಗೆ ಯಾಕ್ ಬೇಕು?
ನೀನು ನಡಿಯ ಕಡೆಗೆ
ನಿನ್ ಮಗಳು ತಂದು ಅಲ್ಲೇ ಬಾಂಡೆ ತೆಗ್ಗತ್ತ ನಿನ್ ಮನ್ಯಾಗ.
ಬಾಯಪ್ಪ ಹೋಗನ್ ಬಾ, ಆಕಿನ ಮಗಳು ಬೇಡ ಏನ್ ಬೇಡ, ಬಾ ಬಾ ಸೋವನ್ ಬಾ. ನಿಮ್ಮ ಅಣ್ಣ ಏನ್ ಗಟ್ಟಿ ಅಂತ ಕರ್ಸಿ ಬಾ.
ಅಣ್ಣ ನೋಡು, ಇನ್ನೊಂದ್ಸಲಿ ಹೇಳ್ತಾ ಇದೀನಿ.
ಹಾ, ಬಾ ಗಡ್ ಸುಳೆ ಮಗ ಅದ.
ಏ ನನ್ನ ಹೆಂಡತಿಗೆ ಏನ್, ಏ ನನ್ನ ಹೆಂಡತಿ ಬಂಗಾರ, ನನ್ನ ಹೆಂಡತಿ ಚಿನ್ನ,
ಬೇಡ ಹೋಗ, ನೀನು ಬೇಡ, ನಿನ್ನ ಮಗ ಬೇಡ, ನಿನ್ನ ಗಂಡ ಬೇಡ, ಬಂದು.
ನಡಿವ.
ನನ್ನ ಮಗ ಬಂಗಾರ. ನ್ಯಾಯ ಹೇಳಕ್ ಬಂದ್ಬಿಟ್ಟ ನಿಮ್ಮ ಅಣ್ಣ. ಏ ಕಾಯ್ತಿರ್ತಾನ ನಮ್ ಧ್ಯಾನ ಕಂಡಾರ ಮನಿದಂದ್ರ.
ಹಾ ಸಾಕ್ ಸಾಕು.
ಏನು ಶಾನೆ ಸುಳೆ ಮಗ ಇದ್ದವ್ರ ಗತೆ ಬಂದ್.
ನಾವ್ ದಿನ ಹಿಂಗಪ್ಪ ಒಂದಿನ.
ನಮ್ಮ ಅಣ್ಣನ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ, ಕಾಪಿಗೆ ವಿಷ ಹಾಕಿ ಕೊಡ್ತೀನಿ ನೋಡು.
ನಿಮ್ಮ ಅಣ್ಣ ದೊಡ್ಡ ಇದು.
ಅವನೇ ಬರಾಗ ಒಂದು ದ್ರಾಕ್ಷಿ ತರಾಗಲ್ಲ ಒಣಗಿದ್ದು, ಅವನ ಎಂತ ಅಣ್ಣ ನಿನಗ? ಒಮ್ಮೆ ನಡೀಲಿ.
ಹಾ.